ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಾಳೆಕಾಯಿ ಮತ್ತು ಹಲಸಿನ ಬೀಜ ಹಾಕಿ ಒಂದು ಪಲ್ಯ ಮಾಡುವ ಅಂತ ಇದ್ದೇನೆ. ಈಗ ಹಲಸಿನ ಹಣ್ಣಿನ ಸೀಸನ್ ಅಲ್ಲ, ಹಾಗೆ ಒಳ್ಳೆ ಹಲಸಿನ ಬೀಜ ಸಹ ಇತ್ತು, ಅದಕ್ಕೆ ಒಂದು ಪಲ್ಯ ಮಾಡುವ ಅಂತ ಹೊರಟಿದ್ದೇನೆ. ಹಾಗಾಗಿ ನೀವು ನಮ್ಮ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಕೂಡಲೇ DeviCooking ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತದೆ, ಬೇಗನೆ ನೋಡಲು ಸಾಧ್ಯವಾಗುತ್ತದೆ. ಸರಿ, ಈಗ ತಡ ಮಾಡೋದು ಬೇಡ, ಬೇಗ ಪಲ್ಯ ಮಾಡುವ ವಿಧಾನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಮೊದಲಿಗೆ ನಾವು ಹತ್ತರಿಂದ ಒಂದು ಹದಿನೈದು ಹಲಸಿನ ಬೀಜ ತಗೊಳ್ಳುವ. ಮತ್ತೆ ಇದಕ್ಕೆ ಒಂದು ಐದರಿಂದ ಒಂದು ಎಂಟು ಬಾಳೆಕಾಯಿ ತಗೊಳ್ಳುವ. ಇದು ಕದಳಿ ಬಾಳೆಕಾಯಿ, ಇದು ಸಾಂಬಾರು ಮಾಡ್ಲಿಕ್ಕೆ ಸಹ ಆಗ್ತದೆ, ಹಣ್ಣು ಸಹ ತಿನ್ಲಿಕ್ಕೆ ಆಗ್ತದೆ ಹಣ್ಣಾದ್ರೆ. ಈಗ ಇದನ್ನು ಚೆನ್ನಾಗಿ ಮೊದಲು ತೊಳೆದುಕೊಳ್ಳಬೇಕು, ಸಿಪ್ಪೆ ತೆಗೆದು ಕಟ್ ಮತ್ತೆ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಟುಕೊಳ್ಳುವ. ಈಗ ಕಟ್ ಮಾಡಿ ಎಲ್ಲ ಆಯ್ತು. ಇದನ್ನು ಇನ್ನು ಇದು ಬಾಳೆಕಾಯಿ ನಾನು ಫಸ್ಟ್ ನೀರಿಗೆ ಕೊಯ್ದು ಹಾಕಿದ್ದೆ, ಈಗ ಅದರದ್ದೆಲ್ಲ ತೆಗ್ದಿದ್ದೇನೆ. ಈಗ ಬಾಳೆಕಾಯಿನ ಫಸ್ಟ್ ನೀರಿಗೆ ಕೊಯ್ದು ಹಾಕ್ಬೇಕು, ಇಲ್ಲದ್ರೆ ಅದರಲ್ಲಿದ್ದ ಸೊನೆ ಹೋಗುದಿಲ್ಲ, ಅದರ ಅಂಟು ಅಂಟು ಇರ್ತದೆ ಅದರಲ್ಲಿ. ಹಾಗೆ ಈಗ ಇನ್ನು ಇದನ್ನು ಬೇಯಲಿಕ್ಕೆ ಇಡುವ. ಒಂದು ಕುಕ್ಕರ್ ತಕೊಳ್ಬೇಕು. ಹಾ, ಈಗ ಕುಕ್ಕರ್ ತಕೊಂಡಿದ್ದೇನೆ, ಇದಕ್ಕೆಲ್ಲ ಹಾಕುವ. ಮತ್ತೆ ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡುವ. ಒಂದು ಎರಡು ವಿಸಿಲ್ ಆಗುವ ತನಕ ಬೇಕು ನೀರು. ಈಗ ಇದಕ್ಕೆ ನೀರು ಹಾಕುವ. ಈ ಗ್ಲಾಸಲ್ಲಿ ಮೂರು ಗ್ಲಾಸ್ ನೀರು ಹಾಕ್ತೇನೆ ನಾನು. ಮೂರ ಮೂರು ಗ್ಲಾಸ್ ಸಾಕು ಈಗ. ಈಗ ನೀರೆಲ್ಲ ಸೇರಿಸಿ ಆಯ್ತು. ಈಗ ಇನ್ನು ಕುಕ್ಕರನ್ನು ಇದು ಎರಡು ವಿಸಿಲ್ ಆಗ್ಬೇಕು. ಇದನ್ನೀಗ ಬೇಯಲಿಕ್ಕೆ ಇಡುವ. ಈಗ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಇನ್ನು ಎರಡು ವಿಸಿಲ್ ಆದ ಮೇಲೆ ಆಫ್ ಮಾಡುವ. ಇವಾಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಒಂದು ಕಾಲು ಗಂಟೆ ಆಯ್ತು, ಫಿಫ್ಟೀನ್ ಮಿನಿಟ್ಸ್. ಎರಡು ವಿಸಿಲಾಗಿ ನೋಡಿ ಚೆನ್ನಾಗಿ ಬೆಂದಿದೆ. ಇದನ್ನೀಗ ಇದಕ್ಕೆ ಬೇಕಾದಂತ ಸಾಮಗ್ರಿಗಳನ್ನು ತಗೊಳ್ಳುವ.
ಇದಕ್ಕೆ ಬೇಕಾದಂತ ಒಂದು ಐದು ಕಾಯಿ ಮೆಣಸು, ಮತ್ತೆ ಒಂದು ಸ್ವಲ್ಪ ಹುಳಿ, ಮತ್ತೆ ಒಂದು ಟೊಮೆಟೊ, ನಾಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಒಂದು ಇಂಚು, ಈಗ ಅರ್ಧ ತೆಂಗಿನಕಾಯಿ ಹೋಳು. ಇನ್ನು ಮತ್ತೆ ಇದಕ್ಕೆ ಸ್ವಲ್ಪ ಒಂದು ಈರುಳ್ಳಿ, ಒಂದು ಸಣ್ಣ ಮೀಡಿಯಂ ಸೈಜಿದ್ದು, ಆಮೇಲೆ ಎರಡು ಚಮಚ ಕೊತ್ತಂಬರಿ, ಕಾಲು ಚಮಚ ಜೀರಿಗೆ, ಒಂದು ಹತ್ತು ಕಾಳು ಮೆಂತೆ. ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ಈಗ ಹುರಿಬೇಕು, ಸ್ವಲ್ಪ ಎಣ್ಣೆ ಇಟ್ಟು ಮತ್ತೆ ಕಡಿಯುವ. ಈಗ ಒಂದು ಬಾಣಲೆ ಇಟ್ಟುಕೊಂಡಿದ್ದೇನೆ. ಇದಕ್ಕೆ ಬೆಂಕಿ ಗ್ಯಾಸ್ ಆನ್ ಮಾಡಿಕೊಂಡಿದ್ದೇನೆ. ಈಗ ಸ್ವಲ್ಪ ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕುವ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ಸ್ವಲ್ಪ ಮೆಣಸು ಹಾಕುವ. ಮೆಣಸು ಎರಡೆರಡು ಕಟ್ ಮಾಡಿದ್ದೇನೆ, ಇಲ್ಲದಿದ್ರೆ ಅದು ರಟ್ತದೆ. ಸ್ವಲ್ಪ ಕಾಯಿಲಿ, ಬಾಡಬೇಕು ಸ್ವಲ್ಪ. ಇನ್ನು ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ತೇನೆ, ಈರುಳ್ಳಿ ಈರುಳ್ಳಿ ಹಾಕ್ತೇನೆ. ಇದಕ್ಕೆಲ್ಲ ಈಗ ಜೀರಿಗೆ, ಕೊತ್ತಂಬರಿ ಎಲ್ಲವನ್ನು ಹಾಕ್ತೇನೆ. ಚೆನ್ನಾಗಿ ಫ್ರೈ ಆಗಲಿ, ಲೋ ಫ್ಲೇಮಲ್ಲಿ ಇಟ್ಟುಕೊಳ್ಬೇಕು. ಎಲ್ಲವನ್ನು ಒಟ್ಟಿಗೆ ಹುರಿಬೇಕು. ಇವಾಗ ಇದಕ್ಕೆ ಟೊಮೆಟೊವನ್ನು ಕೊಯ್ದಿಟ್ಟ ಟೊಮೆಟೊ ಹಾಕುವ, ಮತ್ತೆ ಎರಡು ಬೆಳ್ಳುಳ್ಳಿ ಅದನ್ನು ಹಾಕೊಳ್ಳುವ, ಶುಂಠಿಯನ್ನು ಸಹ ಹಾಕೊಳ್ಳುವ ಒಟ್ಟಿಗೆ, ಎಲ್ಲ ಒಟ್ಟಿಗೆ ಮತ್ತೆ ಕಡಿಯುದು, ಮತ್ತೆ ಜಾರಿಗೆ ಹಾಕೊಳ್ಳುವ. ಸ್ವಲ್ಪ ಫ್ರೈ ಆಗಲಿ. ಈಗ ಚಂದ ಇದು ಫ್ರೈ ಆಯಿತು. ಈಗ ಗ್ಯಾಸ್ ಆಫ್ ಮಾಡುವ. ಇದನ್ನು ಸೈಡಿಗೆ ಇಡುವ, ಸ್ವಲ್ಪ ತಣಿಬೇಕು. ಇವಾಗ ಒಂದು ಜಾರ್ ತಗೊಂಡಿದ್ದೇನೆ, ಇದಕ್ಕೆಲ್ಲ ಇದನ್ನು ಹಾಕುವ. ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು.
ಇದೀಗ ಕಡ್ದು ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ನೀರು ಸೇರಿಸಿಕೊಂಡಿದ್ದೇನೆ. ಇನ್ನು ತೆಂಗಿನಕಾಯಿ ತುರಿ ಹುರಿಯುವ. ಆವಾಗದೇ ಪ್ಯಾನ್ ತಗೊಂಡಿದ್ದೇನೆ, ಅದರಲ್ಲಿ ಸ್ವಲ್ಪ ಎಣ್ಣೆ ಉಂಟು, ಅದೇ ಸಾಕಾಗ್ತದೆ ಈಗ. ಇದಕ್ಕೆ ಈಗ ತೆಂಗಿನ ತುರಿಯನ್ನು ಹಾಕಿ ಸ್ವಲ್ಪ ಹುರಿದುಕೊಳ್ಬೇಕು, ಕೆಂಪು ಬಣ್ಣಕ್ಕೆ ಬರುವ ಹಾಗೆ. ಸಣ್ಣ ಉರಿಯಲ್ಲಿಟ್ಟು ಹುರಿಕೊಳ್ ಹುರಿದುಕೊಳ್ಬೇಕು ಚಂದ, ಅದು ಕೆಂಪು ಬಣ್ಣಕ್ಕೆ ಬರಬೇಕು. ಹಾ, ಇವಾಗ ಚೆನ್ನಾಗಿ ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಯ್ತು. ಕಲರ್ ಚೇಂಜ್ ಆದ್ರೆ ಸಾಕು. ಇವಾಗ ಚೆನ್ನಾಗಿ ಕೆಂಪಾಗ್ಲಿಕ್ಕೆ ಆಯ್ತು. ಇನ್ನು ಗ್ಯಾಸ್ ಆಫ್ ಮಾಡ್ಕೊತೇನೆ. ಈಗ ಒಗ್ಗರಣೆಗೆ ಬೇಕಾದ ಸ್ವಲ್ಪ ಸಾಸಿವೆ ಮತ್ತೆ ಎರಡು ಬೆಳ್ಳುಳ್ಳಿ, ಒಂದು ಮೆಣಸು, ಬೇವಿನ ಸೊಪ್ಪು ತಗೊಂಡಿದ್ದೇನೆ. ಈಗ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳುವ. ಈಗ ಗ್ಯಾಸ್ ಆನ್ ಮಾಡಿಕೊಂಡಿದ್ದೇನೆ, ಪ್ಯಾನ್ ಇಟ್ಟಿದ್ದೇನೆ. ಈಗ ಒಂದು ಎರಡು ಚಮಚ ಅಷ್ಟು ಎಣ್ಣೆ ಹಾಕೊಳ್ಳುವ. ಬೆಳ್ಳುಳ್ಳಿ ಹಾಕುವ, ಮೆಣಸು ಹಾಕುವ, ಸಾಸಿವೆ ಹಾಕ್ತೇನೆ ಈಗ ಸ್ವಲ್ಪ ಕೆಂಪಾಗಲಿ. ಮತ್ತೆ ಬೇವಿನ ಸೊಪ್ಪು ಹಾಕಿದೆ. ಆಗ ಕಡ್ದಿಟ್ಟಂತ ಮಸಾಲೆಯನ್ನು ಹಾಕ್ತೇನೆ. ತೆಂಗಿನಕಾಯಿ ಈಗ ಹಾಕ್ಲಿಕ್ಕಿಲ್ಲ, ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಬಿಸಿಯಾದ ಮೇಲೆ ಇದಕ್ಕೆ ಆಗ ಬೇಯಿಸಿಟ್ಟಂತ ಆಗ ಬೇಯಿಸಿಟ್ಟಂತ ಬಾಳೆಕಾಯಿ ಮತ್ತು ಹಲಸಿನ ಬೀಜ ಹಾಕ್ತೇನೆ ಈಗ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ ಈಗ.
ಇವಾಗ ಚೆನ್ನಾಗಿ ಕುದೀತಾ ಉಂಟು ನೋಡಿ. ಇನ್ನು ಇದಕ್ಕೆ ಆವಾಗ ರುಬ್ ಇದು ಹುರಿದಿಟ್ಟ ತೆಂಗಿನ ತುರಿ ಉಂಟಲ್ಲ, ಅದನ್ನೆಲ್ಲ ಹಾಕುವ. ಚಂದ ಕುದಿಬೇಕು ತೆಂಗಿನ ತುರಿ ಹಾಕಿ. ಈಗ ಚಂದ ಕುದಿ ಬಂತು, ಚಂದ ಕುದ್ದಿದೆ. ಐದು ನಿಮಿಷ ಆಯಿತು ನೋಡಿ. ಇನ್ನು ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಇವಾಗ ನಾನೊಂದು ಬೌಲಿಗೆ ಹಾಕೊಂಡಿದ್ದೇನೆ ಟೇಸ್ಟ್ ಮಾಡಲಿಕ್ಕೆ. ನೋಡ ಹೇಗೆ ಬಂದಿದೆ ಅಂತ. ಹಾ, ಸೂಪರ್ ಆಗಿ ಬಂದಿದೆ. ಎಲ್ಲ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಸೇರ್ಕೊಂಡಿದೆ. ಈಗ ಪಲ್ಯ ಎಲ್ಲ ರೆಡಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಲು ಮರೆಯಬೇಡಿ, ಹಾಗೂ ನೀವು ಟ್ರೈ ಮಾಡಿ ನಿಮ್ಮ ಕಾಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ.